ಲೇ ಸರಿ ಬಾಲೆ ನೆಟ್ಟ ಬಾಯಿಲ್ಲ ಅಗರ್ಕ. ಏ ಇವನ ನನ್ನ ಮೇಲೆ ಬೀಳಕತ್ತಾನ ಅಲ್ಲಿ ಅವ. ಅದಿಲ್ಲ ಕಾಲೇಜ್ ಗತೆ ಹುಡುಗರ ಗತೆ ರೆಡಿಯಾಗಿ ಬಂದಿದ್ದೀಯ, ಕಾಲೇಜ್ ಹೋಗ್ತೀನಿ ನೀನು?
ಕಾಲೇಜಲ್ಲಿ ಹಡ್ಸಿಕೆ ಗೊಂಡಿ ಕೆಲ್ಸಕ್ಕೆ ಬರ್ತೀನಿ ನಾನು ನಿನ್ ಕೂಡ ಡೈಲಿ. ಓಣ್ಯಾಗ ಅಸಹ್ಯ ಆಗೋಗ್ಬಿಡ್ತಂತಂದು ಹಿಂಗೆ ರೆಡಿ ಆಗಿ ಬರ್ತೇನೆ ನಾ ಕಾಲೇಜಿಗೆ ಹೊಂಟೇನಂತಂದು.
ಹಾಂ ಹೌದಾ? ಲೇ ಏ ಇಲ್ಲ ಗೊತ್ತಿಲ್ಲ ಲೇ, ನಾವು ಹಿಂಗೆ ರೆಡಿಯಾಗಿ ಬರ್ತಿದ್ವಿ ಚೊಕ್ಕ.
ಕುಡ್ಕ ಎದಕ್ ಕರ್ಕೊಂಡ್ ಬರ್ತಿಲ್ಲ ಕೆಲ್ಸಕ್ಕೆ?
ಅಲ್ಲಿ ಮನ್ಯಾಗ ಅವ್ನ ಹೆಂಡತಿ ಕಳಿಸ್ತಾಳೆಪ್ಪ ಬಡದ್ ಬಡದ ಇಲ್ಲಿ
ಕೆಲ್ಸ ಮಾಡುಲ್ಲ ಏನಿಲ್ಲ, ಗೊಂಡಿ ಕೆಲ್ಸ ಮಾಡ್ಬೇಕಾರೆ ಜೊತೆ ಆಡ್ಕೊಂಡ್ ನಿಂತು ಬಿಡ್ತಾನಪ್ಪ.
ಪಗಾರ ಬಂತನ ಇಲ್ಲ.
ಏ ನಿನ್ನ ನೋಡ್ಕೊಲೆ.
ಅದಕ್ಕೆ ಹೇಳ್ದೆ ನಿನ್ನ ಮಾತಾಡಬೇಡ ಅಂತ ಹೇಳವನು.
चिनाला घ्यायच नाही ना, एक घंटा काम चालू करो.
ಯಾಂಚೆ ವಾರ ಅಡಿಗೆ ಆರಿ
बहुत बाता करत बा भुसड़ी के.
ನೈಲೆ ಮೇಸ್ತ್ರಿ ಆರಿ ಕಾಮ್ ಕರ್ನೆ.
ಏ ಏನು ಲೇ ಈ ಮನಿ ಬೈದಾಡ್ತಾನ, ಸುಮ್ಮ ಹೋಗ್ಬಿಡೋಣ ಬಿಟ್ಟು.
ಏ ಬ್ಯಾಡ ಬಾ ಲೇ, ಕೆಲಸ ಸಿಕ್ಕಿದ್ದ ಪುಣ್ಯ.
ಏ ಹಳ್ಳಕ್ಕೂ ಮೀನು ಹಿಡಿ ನಡ್ಲಿ ಇವತ್ತೆ ಸುಮ್ಮನೆ.
ನಾಳೆ ಹಿಡಿಯೋಣಂತ ಬಾ, ಇವತ್ತು ಬೇಡ.
ಮತ್ತೆ ಭಾಳ ಬೈದಾಡ್ತಾನ ನೋಡ ನಿನಗೆ.
ನಾನು ಹೆಂಗ್ ಬೈದೆ ಹಂಗ?
ಹಾಂ ಬೆಂಕಿ
ಏ ಏನು ಇದೆ, ಸಣ್ಣ ಹುಡುಗರು ಕರ್ಕೊಂಬಂದಿ ಅಲ್ಲ?
ನೋಡ್ರಿ ಇಲ್ಲಿ. ತಡಿ ತಡಿ, ದೊಡ್ಡವ್ರು ಬಂದ್ರ ಅಂತ ತಿಳ್ಕೊರಿ, ಸೀಟ್ ತಿನ್ನಾಕ ಅಂತೇಳಿ ಹೋಕಾರ, ಯಾಡಕ್ಕೆ ಅಂತೇಳಿ, ಕುಡ್ಯಾಕ ಅಂತೇಳಿ, ಮನ್ಯಾಗ ಹೆಂಡ್ತಿ ತಂಬ ಗಿಂಬ ಅಂತೇಳಿ ಅಂತಾಳ, ಹಂಗ ಹೋಗೇ ಬಿಡ್ತಾರ ಅವ್ರು ಜಲ್ದಿನ. ಇವಾದ್ರೆ ಏನಿಲ್ಲ, ಮನ್ಯಾಗ ಬಂಡಾಜ್ ಕೈ ಬಿಟ್ಬಿಟ್ರಿ. ಸುಮ್ ಕೆಲಸ ಮಾಡ್ತೇವೆ, ಪಗಾರ ಅಲ್ಲ ಪಗಾರ ಇಸ್ಕೊಂಡು ಮನೆಗೆ ಹೋದಾರ.
ಏ ಹಂಗೆಲ್ಲ ಇಲ್ಲಿ ಭಂಡಾರ ಹಚ್ಚಿ.
ಇವ್ರಿಗೇನು ಯಾವ ಸಮಸ್ಯೆ ಏನಿಲ್ರಿ, ಮನೆಯಿಂದ ಯಾವ ಫೋನ್ ಬರಲ್ಲ, ಏನು ಬರಂಗಿಲ್ಲ. ಸುಮ್ ಕೆಲಸ ಮಾಡೋದು, ಒಂದು ಚಟನೂ ಮಾಡಂಗಿಲ್ಲ ರೀ. ಇವನ್ ಅಷ್ಟ ಒಂದು ಲೈಟಿಗೆ ಅಷ್ಟ ತೀರ್ಥ ಹಾಕೊಂತಾನ್ರಿ, ಅಮ್ಮ ಬಿಟ್ರೆ ಮುಗಿ.
ಏ ಯಾರು ಮಾಡ್ತಾರಲ್ಲ?
ಅಲ್ಲ ಇವನು ಕೊಡೋದು ಬಿಟ್ಟಾನ್ರಿ ಅಷ್ಟೇ. ಯಾಕಂದ್ರೆ ಹುಡುಗರು ಏನು ಕೆಲಸ ಇಲ್ಲಲ್ರಿ, ನಮ್ಮ ಇದನ್ನ ಮಾಡ್ತೇವೆ ನಾವು.
ಏ ಸಣ್ಣ ಹುಡುಗರು ಬೇಡಪ್ಪ, ಕೇಸ್ ಹಾಕಾವ, ಹೊಳ್ಳಿ ಕಳ್ಸ್ಬಿಡು ಅವ್ರ್ಗ.
ಹೌದಾ? ಎಲ್ಲ ಬಚ್ಚೋ ಲೋಗಂಕೋ ಘರ್ ಕೋ ಜಾವ್.
ಏ ಹೋಗ್ರಲಿ ಹೋಗ್ರಲೆ, ಮನಿಗೆ ಹೋಗ್ರಿ, ಸಣ್ಣ ಸಣ್ಣ ಹುಡುಗರು ಬೇಡ.
ಏ ಬ್ಯಾಡಪ್ಪ, ನಮ್ ಪಗಾರ ಕೊಡ್ನಿ ಮೊದಲ್ ಇಲ್ಲಿ.
ಏಟ್ ಪಗಾರ ಕೊಡ, ಏನ್ ಕೆಲಸ ಮಾಡಿ ನಡ್ಲೆ.
ಅಯ್ಯ ನಿನ್ನೆ ಗಿಲಾ ಮಾಡಿದ್ ಯಾರು ಕೊಡ್ತಾರದ?
ನಾಳೆ ಪೇಮೆಂಟ್ ಆದ್ಮೇಲೆ ಕೊಡ್ತೇವೆ ನೋಡಿ. ಇವ ಬಿರ್ಲಿ ರೀ, ಇವ ಇವಂಗ 37 ರೀ, ದೊಡ್ಡ ಅದಾನ್ರಿ ಇವ.
ಏ ಎಷ್ಟು ಹಂಗೆ ವಯಸ್ಸು?
ಹಂಗ ಆದ್ರ ಸಣ್ಣ ಮನ್ಯಾಗ ತಲಿ ಹೊಡೆದ್ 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 ಸಣ್ಣ ಅದಾನ.
ಆಯ್ತು, ಇರ್ಲಿ ಇರ್ಲಿ.
ಇರ್ಲಿ ಅಂದ್ರೆ ನಡ್ರಿ, ಜಾವ್ ಜಾವ್.
ಲಘು ಲಘುನ ಬರ್ಲಿ, ಮೇಸ್ತ್ರಿ ಹೋಗ್ಕೊಂತ ನೋಡ ಬಾಡ್ಯಾಂಗಾರೆ.
ಏ ಎಂತದ ಕುಡ್ಕೊಂಡ್ ಕರ್ಕೊಂಡ್ ಬರ್ತಿರ್ಲಿ ಮಾರಾಯ ನೀವು. ಏ ಅವ್ನು ಕಟ್ಟಿದ ಕೆಟ್ಟಿ ಹೋಕಾನ್ಲಿ ಅವ, ಆಪ್ ಸುಳ ಮಗ ಇವ.
ಏ ಹಂಗ ಎದಕ್ ಕರ್ಕೊಂಡ್ ಬಂದಿಲ್ಲ ಕುಡ್ಕಾವೆ?
ಅವ್ನು ಕುಡಿಬೇಕಾರೆ ನನಗೊಟ್ಟು ಹಾಕ್ತಾನ ಅದಕ್ಕೆ. ಇವನೊಂದು ಲಪಾಟಿ ಐತೆ ಲೇಪ, ಹೆಂಗ್ ದಾಟ್ಲಿ ನಡಿಲಿಪ್ಪ.
ಏ ಇವ್ ನಾಲ್ಕು ನಿಂಗ್ ಎದಕ್ ಕರ್ಕೊಂಡ್ ಬಂದಿಲ್ಲ ಮತ್ತೆ?
ಏ
ಎಲ್ಲಾರು ಬಿದ್ದು ಸತ್ತ ಅಂದ್ರೆ ಮೇಸ್ತ್ರಿ ನಮ್ಮ ಹೆಸರಲ್ಲಿ ಹೋಗ್ಕೊಂತಾನ.
ಏ ನಿಂದು ನೀನ್ ನೋಡ್ಕೋ ಅಲ್ಲೇ.
ಅಯ್ಯೋ ಅವ ನೋಡಿ ಭಾಳ ಡೇಂಜರ್ ಸುಳ ಮಗ ಅದಾನ ಅವನು.
ಬಾಡ್ಯಾಂಗೆ ಕೆಲ್ಸ ಮಾಡಕ್ ಬರ್ಲಿ ಅವ.
ಮೊನ್ನೆ ಹಿಂಗ ಒಬ್ಬ ಮೇಸ್ತ್ರಿ ಅಂದಿದ್ದ ಅವಂಗ, ಎದಕ್ಕೆ ಕರ್ಕೊಂಡ್ ಬರ್ತಿಲ್ಲ ಅಂತೇಳಿ ದುಗಿಸ್ಬಿಟ್ಟ ಮ್ಯಾಲಿಂತ್ರ ಹಿಂಗೆ 8ನೇ ಫ್ಲೋರಿಂದ ತಳಗ ಡಮಾರ್.
ಅಯ್ಯಪ್ಪ, ನಾ ಇನ್ನೊಮ್ಮೆ ಏನೋ ತೋಲಿಪ್ಪ.
ಸುಮ್ಮನೆ ಶೆಲ್ಕಿ ಕಣ್ಣು ಮುಚ್ಕೊಂಬ. ನಾನು ಎದುರಾತ ಸಾಯದ ಹಿಂದೆ ಬರತ್ತಿಲ್ಲ ಇಲ್ಲಿ. ಹುಷಾರ್ ನೋಡು ದುಗ್ಶಾನ್ ಮತ್ತೆ.
ಆಯ್ತು, ಇಟ್ಟು ಡೇಂಜರ್ ಅದಾನು. ಮೇಸ್ತ್ರಿ ಅದಾನ್ಲಿ, ಮೇಸ್ತ್ರಿ ಅದಾನ, ಮೇಸ್ತ್ರಿ ಅದಾನ್ಲಿ ಅಂತ.
ಏ ಯಾವ ಮಿಸ್ತ್ರಿನೂ ಗೊತ್ತಿಲ್ಲ.
ಎಷ್ಟೊತ್ತಲೆ ಬರುದದ?
ನೀವು ಬಾರ ಅಂಗಡ್ಯಾಗ 92 ಹತ್ತಿದ್ದಾರೆ, ಅದಕ್ಕೆ ಲೇಟ್ ಆತ್ರಿ.
ಏ ಯಾರ್ಲೇವ?
ಸಿಕೆ
ಏ ಮಿಸ್ತ್ರಿಲೇ
ಮೇಸ್ತ್ರಿ ಲೇ ಬಾಡನ್ಕೆ
ಕುಡಿದು ಬಂದೇನ? ಅವ್ನು ಕರ್ಕೊಂಬರ್ಬೇಡ ಅಂದಿದ್ದ ನಂಗೆ.
ಬೆನ್ನ ಹತ್ತಿ ಬಂದಾರೆ ಸಾವ್ಕಾರ.
ಇವ ನೋಡ್ರಿ ಬಾಲೇ ನಿನ್ನ ಎಕ್ಸ್ಟ್ರಾ ಪಗಾರ ನಾ ತಗೊಂತೇನಂತಂದ್ರಿ.
ಇಲ್ರಿ, ಇಬ್ರು ಒಂದ ಟೇಬಲ್ ನ್ಯಾರ ಅಲ್ರಿ ಈಗ.
ಹ್ಞೂ,
ಮತ್ತು ಏನು ತೊಂದರೆ ಮಾಡಿ ಕೆಲಸ ಮಸ್ತ್ ಮಾಡ್ತಾರೆ ಕೆಲಸ
ನಿನ್ನೆ ಒಂದು ಸಿಮೆಂಟ್ ಚೀಲ ಒಂದು ಟ್ಯಾಪಿ ಕಳು ಹೋಗೈತಿ. ಯಾರು ಮಾಡ್ರಿಲ್ಲೇ?
ಮಿಸ್ತ್ರಿ.
ಏ ಮೇಸ್ತ್ರಿ ನಾವ್ ಮಾಡಿಲ್ರಿ, ನೀವು ನಮ್ ಕೇಳತ್ತಿರಲ್ಲ, ನಾವೇ ತುಡುಗ್ ಮಾಡ್ತೇವನ್ರಿ ಅಂತಾಗ
ನಾವು ಅಂತ ಕೆಲಸ ಮಾಡಂಗಿಲ್ರಿ ನಾವು. ಹಾಂ,
ಮತ್ತೆ ಎಲ್ಲಿ ಹೋಗಿತ್ತ ಅದು?
ನಮ್ಗೇನು ಗೊತ್ತ್ರಿ, ನೀವು ಮೇಸ್ತ್ರಿ ರೀ.
ಒಂಚ
ಆ ತೋರ್ ಕೆಲಸ ಚಾಲು ಮಾಡೋಗ್ರಿ, ಟೈಮ್ ಆಗೈತೆ ಫಸ್ಟ್.
ಹಾಂ, ನಾವು ಕದ್ರ ಒಂದ್ ಚೀಲ ಕದಂಗಿಲ್ರಿ.
ಇದ ಹೇಳೋದು ಮಾಡೋದಾತ್ ನಿಮ್ಗೆ, ಬರೀ ಹೋಗ್ರಿ, ಹೋಗಿ ಕೆಲಸ ಮಾಡಿ.
ಏ ಹಂಗ ಎದಕ್ ಕರ್ಕೊಂಡ್ ಬಂದಿಲ್ಲ, ಮೇಸ್ತ್ರಿ ಹೊಡಿತಾನೆ.
ಬಾ ಇಲ್ಲಿ ಇಟ್ಟು ಬಾ, ಇಲ್ಲಿ ಅಲ್ಲಿಟ್ಟು ಬಾ.
ಏನಾತ್ಲಿ ಏನಾತ?
ಮತ್ತು ನಮಗೂ ಪಾಲ್ ಬೇಕು ನೋಡಪ್ಪ ಅದ್ರಾಗ ಸಿಮೆಂಟ್ ಚೀಲದಾಗ.
ಯಾ ಸಿಮೆಂಟ್?
ಎಲ್ಲ ಗೊತ್ತೈತಿ. ಬಸ್ ಸ್ಟ್ಯಾಂಡ್ದಾಗ 350 ರೂಪಾಯಿ ಸಿಮೆಂಟ್ ಚೀಲ 200 ರೂಪಾಯಿ ಮಾರಿದ್ ನಂಗೂ ಗೊತ್ತೈತಿ. ಶಂಕರ್ಯಾಗ ಮಾರಿ ಅಲ್ಲ.
ಏ ನಾ ತುಡುಗ್ ಮಾಡಿಲ್ಲಿ,
ಫೋಟೋ ಹೊಡೆದನ್ ತೋರಿಸ್ಲೆ. ಬಸ್ ಸ್ಟ್ಯಾಂಡ್ದಾಗ ಕೆಂಪು ಕಲರ್ ಹೆಂಗೆ ಹಾಕೊಂಡು ಶಂಕರ್ಯಾಗ ಮಾರಿದಿಲ್ಲ ನೀನು. ಅದ್ರಾಗ ಒಂದು 90 ಹೊಡೆದು ಬಂದಿಲ್ಲ ಮನೆಗೆ.
ಭಾಳ ಚಾಲಾಕದಿ ನೋಡ್ಲಿ ಬಾಡನ್ಕಿನಿ.
ಹಾಂ, 100 ರೂಪಾಯಿ ಕೊಡ್ಬೇಕಾಕತ್ ನೋಡ್ತಮ್ಮ. ಇಲ್ಲ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾಲಕರ ಕೈಯಾಗ ಹಾಕಿ ಅಮಸ್ತಾನೆ ನೀನು ಕೊಡ್ಲಿಕ್ಕಂದ್ರೆ.
ಎಲ್ಲಾ ಬಳಸೀನಿ, 50 ರೂಪಾಯಿ ಉಳ್ದೈತ್ ನೋಡ, 50 ರೂಪಾಯಿ ಕೊಡ್ತೀನಿ. ಆಯ್ತು ತೂಲಿಪ್ಪ ಕೊಡ್ತೀನಿ ತೂಲಿಪ್ಪ, ಎಂಥದ್ದು.
ಹಾಂ, ಬಾ ಬಾ. ಮತ್ತು ಅವ್ನು ಕುಡ್ದು ಬಂದಲ್ಲ, ಹಂಗೇನು ಅನ್ನಕ್ಕೆ ಹೋಗ್ಬೇಡ. ಯಾಕಂದ್ರೆ ನಾವಿಬ್ರು ಎಣ್ಣೆ ಪಾರ್ಟಿ ದೋಸ್ತರು ನಾವಿಬ್ರು.
ಆಯ್ತು ತೂಲಿಪ್ಪ, ಆಯ್ತು ಓಕೆ ಓಕೆ.
ಇವ್ ನೋಡಿ ಸಣ್ಣ ಎಷ್ಟು ಚಂದ ಕೆಲಸ ಮಾಡ್ತಾನೆ.
ಹ್ಞೂ ಲೇ. ಏ ನಿನ್ ಕೈಯಾಗ ಆಗುಲ್ ತಡಿ.
ತಮ್ಮ ಕೊಡಿಲ್ಲ ನಾ ಸುಮ್ತಾನೆ.
ಹಾ ಏ ನೀ ಮಾಲ್ ಹಾಕೊಳ್ಳೆ, ನಾ ಚಲ್ ಬರ್ತೀನಿ.
ಏ ಕ್ಲಾಸ್ಲೇ
ಏ ನೀ ಕೆಲಸ ಮಾಡಬಾಲೆ, ಕುಂತ ಹೇಳ, ನೀ ಮೇಸ್ತ್ರಿ ನೀ
ಏನಂದ್ರೆ
ದೋಸ್ತ, ಏ ದೋಸ್ತ ಯೋಚನೆ ಮಾಡ. ರಾತ್ರಿ
ಅಂದಾನ ಬಿಟ್ಟೆ ನೀನ.
ಎಣ್ಣಿಗೆ ಅವಸ್ತ ಮತ್ತೆ ವಜಕತೆ ಹೇಳತ್ತೀನಿ. ಆಗ ಸುತ್ತ ಎತ್ತುಗಿತನಪ್ಪ ಅಂತೇಳಿ ಇಬ್ಬರು
ಹಂಗಿಲ್ಲ ಹೇಳ, ಕುಂತ್ ಕುಂತ ಹೇಳತನ್ನವ.
ಮಂದಿ ಕೊಂದಾನ್ಲೇವ ದುಗಿಸಿ ಸುಮ್ ಕುಂದ್ರು ಸುಮ್ ಕುಂದ್ರು ಪಗಾರ ಕೊಟ್ಟು ನಡೀತೈತಿ ಇವತ್ತೊಂದು ದಿನ ಅವಂಗ. ದೋಸ್ತ ಯಾಕ ಹೊಟ್ಟಿ ಭಾಳ ಭಾಳ ಅಂದ್ರೆ ಭಾಳ ನೋವು ಆದೈತಿ.
ಚಾಲು ಆತೇನಿಂದ ಇದಕ್ಕ ಅದಕ್ಕ ಅಂತಂದೆ.
5 ನಿಮಿಷದಾಗ ಹಿಂಗೆ ಹೋದವನ ಒಂದು 5 ನಿಮಿಷ ಅಲ್ಲಿ ಹತ್ರ
ಏ ಕೆಲ್ಸಕ್ಕರ ಅದಕ್ ಬರ್ತಿರ್ಲಿ ನೀವ? ಏ ಬಾಲೆ ಗಿಡ್ಡ, ನಾ ಮಾಲ್ ಹಾಕೊಡ್ತೀನಿ.
5 ನಿಮಿಷ
ಏನ್ರಲ್ಲೇ ಅಷ್ಟು ಮಾಡಕ್ ಬರಂಗಿಲ್ಲ. ಸರಿ ಇಲ್ಲಿ ಯಾಬಾಸ್ ಈಗ ಯಾವ್ದಾರ ಬರ್ತೈತಿಲೋ.
ಇವ್ ಕುಡುಕಾದ್ರು ಅಷ್ಟ್ ಕೆಲ್ಸ ಮಾಡ್ದಾನ್ ಲೇ. ನೀ ಬರಾಕ್ ಹೋಗ್ಬೇಡ ನಾಲಿಂತೆ.
ಹರ್ಷಿಕೆ ನೀನ ಬರಕ್ ಹೋಗ್ಬೇಡ, ಅವ್ನ್ ಚಲೋ ಮಾಡ್ತಾನ, ನೀನ ಬರಕ್ ಹೋಗ್ಬೇಡ.
ಒಂದ್ ಸಲ್ಕೆ ಎಬ್ಸಾಕ್ ಬರ್ಲ ಚಲೋ ಮಾಡತಾನಂತ. ಆ ಮಾಂತೆ ಹೇಳಕ್ ಹೋಗ್ಯಾನೆ, ಎಷ್ಟೊತ್ತಾದ್ ಬಂದೇ ಇಲ್ಲ, ಹೋಗ್ ನೋಡುಂಬಾ ಬಂದಾನಲ್ಲ ಅಂತಂದ.
ಹಾ ಹಾ.
ಏ ಎಲ್ಲ ಹೊಂಟ್ರಲ್ಲ? ಏ
ಏ ನೀ ಕೆಲ್ಸ ಮಾಡೋಗ್ಲೇ ಕುಡ್ಕ.
ಊಟ ಟೈಮ್ ಆತ, ಬರ್ರಿ ಹೋಗೋಣ ಬರ್ರಿ.
ಆ ಏ ಹಡಿಸಿಕೆ ಬಂದ್ ಒಂದ್ ತಾಸಾತೆ ಊಟಟ್ಟೆ ಆ ಮೊಮ್ಮಗ್ಲೆ
ಮತ್ತೆ ಎಲ್ಲಿ ಹೊಂಟ್ರಿ?
ಕುಡ್ದ್ ಕುಡ್ದ್ ಹಂಗ ಗೊತ್ತಾಗೈತ್ ತಗೋ ನಿನ್ಗ. ನಾ ಈಗ ಮಾಂತೆ ಹಂಗ ನೋಡ್ಕೊಂಡ್ ಬರ್ತೇವೆ, ಇಲ್ಲೇ ಕೆಲ್ಸ ಮಾಡ್ತೀರಾ? ಏ
ನಮಸ್
ಏನ್ ಮಾಡತ್ತಿಲ್ಲ ಮಾಂತ್ಯ?
ಇಲ್ಲೇ ಚಾ ಕುಡ್ಕೊಂಡ್ ಕುಂತಿದ್ ನೋಡ್ರಿ.
ಇದಕ್ ಹೋಗ್ತೇನಂತ ಚಾ ಕುಡ್ದ ಫೋನ್ ನೋಡ್ಕೊಂಡ್ ಕುಂತ್ಬಿಟ್ಟೇನೆ.
ಏ ಜಸ್ಟ್ ಈಗ ಹೋಗಿ ಈಗ ಬಂದ ನೋಡ್ರಿ. ಚಾ ಕುಡ್ರಿ, ಚಾ ಕುಡ್ರಿ.
ಹರಾಮೇನ್ ಪೇಮೆಂಟ್ ತಗೊಂಡ್ ಬನ್ನಿ.
ಏ ಹಂಗೇನಿತ್ತು, ಚಾ ಕುಡ್ರಿ.
ಏನ್ ಚಾ ಕುಡಿ ಖಾಲಿನ ಆಗಿತ್ಲ?
ಖಾಲಿ ಐತ್ರಿ. ಏ ಬರೀ 4 ಕ್ಲಾಸ್ ಐತ್ರಿ ಅದ್ರಾಗ.
ನಾಲ್ಕಪ್ಪ ಗೊತ್ತಿದ್ರು ಮಾಡ್ತಿಲ್ಲ ಚಾ ಅಂದ್ರ ನಂಗ್ ಪಂಚ ಪ್ರಾಣ ಅಂದ್ರು ಮಾಡ್ತಿಲ್ಲ. ನಾ ಕಪ್ ಕುಡ್ದಿ ಒಬ್ಬನ ಕುಡಿ. ಬಾಪ ನನ್ನ ಗಂಡು ನಶೀಬ್ ಐತಿ, ಬಾ ಕೆಲ್ಸ ಮಾಡು ಬಾ.
ಏನ್ ಲೇಪ, ಒಂದ್ 5 ನಿಮಿಷ ನಾಟಕ ಚಾ ಕುಡಿಯಾಕ ಬಿಡುವಲ್ಲಿ ಲೇಪ.
ಹಾ ದೋಸ್ತಿ ಅಲ್ಲ, ನಾ ಯಾವ್ದ್ರ ಅರ್ಜೆಂಟ್ ಕೆಲ್ಸಕ್ ಹೋದ್ರೆ ಹೋಗ್ಕೊಂತಿರ್ತಿ ಹಂಗ ಮೇಸ್ತ್ರಿಗೆ ಹಂಗ ಹಿಂಗ್ ಬೆಂಕಿ ಹಚ್ತಿರ್ತಿ.
ಇದಾನ ದೋಸ್ತಿ? ಹಾ ನಡಿ ನಡಿ ಮಾಡ್ ನಡಿ.
ಹಾ ಯಾಕ ಚಾ ಕುಡಿದಿಲ್ಲ, ಬರತೈತಿ ಹೋಗ್ ಬರ್ಲಿ.
ಏ ಬ್ಯಾಡಲ್ಲ ನಮಗ, ನಾವು ಹಂಗ ಮಾಡ್ತಿದ್ವು.
ನಾನು ಹಿಂಗ ಮಾಡಿದೆ ಹಂಗ
ಎಲ್ಲ ಹಿಂಗ ಮಾಡ್ಕೊಂತ ಕೆಲಸ ಮಾಡ್ರ ಯಾರ್ಲಿ.
ನೀವೇ ತಡಿ ಒಂದ್ ಸ್ವಲ್ಪ.
ನೀ ಏನ ಯಾಡಕ್ ಹೋಗ್ರ, ನಾನು ಈ ಕಡೆ ಟ್ಯಾಪಿ ಹುಡ್ಕೋಕ್ ಹೋಗ್ತೀನಿ, ಟ್ಯಾಪಿ ಕಳ್ದೈತಿ.
ಏ ನಾವ್ ಒಬ್ನ ಏನ್ ಮಾಡ್ಬೇಕ್ಲೇ?
ಅಲ್ಲ ಹಡಿಸಿಕ ಹೋದ. ಏ ಕೆಲಸ ಮಾಡೋರು ಯಾರ್ಲಿ? ಎಲ್ಲಿ ಹೋಗ್ಯಾರ ಅವ್ರ?
ನನಗೇನ್ ಶಾ
ಹಾ ಏನು ಲೇ?
ನಾನ್ ಶಾಣೆ ಅದ ಅಂತ ಕೇಳ್ತಿಲ್ಲ ನನಗ ನೀ.
ಹೌದು, ಯಾವ ಊರ್ಲಿ ನಿಂದ?
ನಂದಿಲ್ಲೇ ತೂ.
ಹಾ ಯಾವ ಊರ್ಲಿ ಅದು? ತೂತು.
ಏ ತೂತು ಅಲ್ಲ ಮರ್ಯ, ತುಮಕೂರ.
ಭಾರಿ ಕುಡುಕ್ ನನ್ ಮಗ ಭಾರಿ ಚಲ್ತಾರಪ್ಪ. ಎಲ್ಲಿ ಹೋದ್ರು ಭಾಡ್ಯಾನ ಮಕ್ಕಳು ಇವ್ರು.
ಮಿಸ್ತ್ರಿ ಅವ್ರಿಬ್ರು ಮಂದಿ ಹಲಾಲಿನ ಮಾಡಾಕ್ತಾರ ನೋಡ್ರಿ. ದಿನ ಜಾಂದೆ ಪೈಸಾ ಅಂದೆ ಅನ್ನಕ್ತಾರ ಅವ್ರು. ಚಾ ಕುಡ್ಯಾಕ್ ಹೋದೆ, ಹೇಲಾಕ್ ಹೋದೆ, ಇದಕ್ ಹೋದೆ ಅಂತೇಳಿ.
ನೀ ಏನ್ ಮಾಡತ್ತಿ?
ಏ ನಂದ್ ಬಿಡ್ರಿ ನೀವು.
ಮಾಂತ್ಯ ಫುಲ್ ಹೊಟ್ಟಿ ಖಾಲಿ ಆಗೈತ್ಲೆ. ಮೇಸ್ತ್ರಿ ಫೋನ್ ಹಚ್ಚಿ ರೊಕ್ಕ ಫೋನ್ ಪೇ ಮಾಡ್ಕೊ, ಊಟಕ್ಕೆ ಹೋಗ್ಬಿಡುನ್ಲಿಪ್ಪ.
ಇಲ್ಲೇ ಅದಾರಲ್ಲೇ.
ನಂಗೂ ಭಾಳ ಹೊಟ್ಟೆ ಹಸ್ತೈತಿ ರೊಕ್ಕ. ಯಾರು ಯಾರಿಗೆ ಹಗರ್ಕ್ ಮಾತಾಡ್ಲೆ.
ಬಾಡನ್ಕ ಯಾವಾಗ ಬಂದ
ಮಿಸ್ಟರ್ ನಮಸ್ಕಾರ.
ಎಲ್ಲಿ ಹೋಗಿದ್ರಲ್ಲಿ?
ಮಿಸ್ತ್ರಿ? ಯಾಡಕ್ ಹೋಗ್ ಬಂದೆ ರೀ, ಜೋರ್ ಬಂದಿತ್ರಿ ಬಾಳ.
ಮತ್ ನೀ
ನಾ ಅನ್ಕಿದ್ ಮೊದ್ಲು ನನಗೆ ಬಂದಿದ್ದು, ನಾ ಹೋಗಿದ್ನಿ ರೀ.
ಹಾ ಲೇ, ಬರೀ ಹಲ ಅಲ್ಲಿ Din Jande Pagar ಅಂದ್ ಇದ ಹತ್ಲ ಅಲ್ಲಿ ನಿಮ್ದೆ ಕೆಲ್ಸ ಮಾಡೋರು ಏನಿಲ್ಲ ಇವತ್ತು.
ಕೆಲ್ಸ ಮಾಡೇವ್ರಿ, ಚಡ್ಡರ್ ಹೆಂಗ್ ಕೆಲ್ಸ ಮಾಡೇವ್ರಿ.
ಯಾಡಲ್ಲ 10 ಬುಟ್ಟಿ ಹೊಟ್ಟೆ ಹಸ್ತದ.
ಹಾ ಒಂದ್ ಸ್ವಲ್ಪ ಊಟಕ್ಕ ಪೇಮೆಂಟ್ ಫೋನ್ ಪೇ
ಊಟಕ್ಕೆ ಸ್ವಲ್ಪ ಪೇಮೆಂಟ್ ಇದು ಮಾಡ್ರಿ.
ನೀವು ಬೇರೆ ಯಾಡಕೋ ಒಂದಕ್ಕೆ ಇದ ನೋಡ್ರಿ ಇವ್ರದ್ದು.
ಮಾಡ್ಬೇಡ್ರಿ ಓಕೆ.
ಇನ್ನೊಮ್ಮೆ ಕರ್ಕೊಂಬರಕ್ ಬಾ ನಿನ್ನ.
ಸುಮ್ ಕುಂದರ್ತಿಲ್ಲ
ಪಗಾರ ಕೊಡ್ಬ್ಯಾಡ್ರಿ ಮೇಸ್ತ್ರಿ ಒಂದು.
ಯಾಕೆ ಕೊಡ್ಬ್ಯಾಡ್ದು?
ಏ
ನಾನು ಕುಡ್ಕಾನ ಜಾಸ್ತಿ ಮಾಡಿದ್ರೆ ಕೆಲಸ ಬಿಡ್ರಿ.
ಏ ಬಿಡ್ತಾನ
ಮಿಸ್ತ್ರಿ, ನೀವು ಹೇಳಿ ಅಂತ ಬಿಟ್ರಿ, ಇಲ್ಲ ಅಂತ ಚಲೋ ಊದ್ ಬಿಡ್ತಿದ್ದಾರ ಇವ.
ಊಟಕ್ಕೆ ಪಗಾರ. ಹಾಂ, ನಿಮ್ಮ ಮಾತು ಹೊಟ್ಟೆ ಮೀರಂಗಿಲ್ಲ ರೀ ನಾವು.
ರಾಡ್ ಇದಾವ ಅಲ್ಲಿ ಎಲ್ಲಾರ
ಕಣ್ಣಿಗೇನ್ ಕಾಣುವಲ್ರಿ.
ಎಲ್ಲಿ ಕಾಣಲ್ರಿ ಮಿಸ್ತ್ರಿ?
ಸಿಕ್ಕು ಬಾಡ್ಯಾನ ಮಕ್ಳ ಇಬ್ಬರು ಬಗ್ಗಸ್ಲೆ ಹಾಕ್ ಮುಕ್ಕಳಾಗ ಅವ್ರದ್ದು.
ಹಾ, ಯಾಕ್ರಿ ಮಿಸ್ತ್ರಿ ಅವ್ರ?
ಯಾಕ್ರಿ ಮಿಸ್ತ್ರಿ?
ಲೇ ಬಾಡ್ಯಾನ ಮಕ್ಳ್ರೆ, ಕೆಲ್ಸಕ್ ಬಂದಿರೋ ಏನ್ ಹೇಲಾಕ್ ಬಂದಿರೋ ಏನ್ ಊಟಕ್ ಬಂದಿರೋ, ಬರೀ ಇದ ಆತ್ಲ ಅಲ್ಲಿ ನಿಮ್ದೆ. ಹೇಲಾಕ್ ಹೋದೆ, ಹುಚ್ಚು ಯಾಕೆ ಹೋದೆ, ಆತ್ ಮಾಡಿದ್ರಿ ಇದ್ ಮಾಡಿದ್ರಿ, ಕೆಲಸ ಯಾವ ಮಾಡೋರ್ಲೆ ನೀವು? ಏ ಹಾಕ್ಲ ಮಕ್ಳ ಹಾಕ್.
ಹಾ, ಏ ಮಗನ ಇಂಥವೆಲ್ಲ ಮಾಡಿ ನಾ 90 ರಾತ್ರಿ 90 ಕೊಡ್ತೇವೆ. ಏ ಸಿಕ್ಕಿಲ್ರಿ. ಅಲ್ರಿ,
ಹೇಳ್ರಿ ಮಿಸ್ತ್ರಿ, ಹಿಂಗ್ ಮಾಡಿದ್ರ ಬರುಲ್ ನೋಡ್ರಿ ನಾವ್ ಕೆಲ್ಸಕ್ಕೆ. ಬ್ಯಾರೆಯವ್ರ ಕಡೆ ಹೋದ್ರ ಮಕ್ಕ ತೋರ್ಸಿದ್ರ ಸಾಕ, ರೊಕ್ಕ ಕೊಡ್ ಕಳಿಸ್ತಾರೆ.
ಇಲ್ಲಿ ಎಷ್ಟೆಲ್ಲ ಚಡ್ಡರಂಗ್ ದುಡಿದ್ರು
ಏನಾರಿಲ್ಲ.
ರೊಕ್ಕ ಕೊಡ ಹಿಂಗಾದ್ರ ಆಗುತ್ತವ್ರಿ ಕೆಲ್ಸ.
ಹಂಗಲ್ಲ ನೋಡ್ರಿ. ಹೋರಿ ನೀವು ಮಾಡ್ಕೊಂಡು ಹೋರಿ, ಅಲ್ಲೇ ಅಡ್ವಾನ್ಸ್ ಹಾಕತ್ ಮಾಡ್ಕೋರಿ.
ಏ ಅಲ್ಲಿ ಅಡ್ವಾನ್ಸ್ ಕಟ್ ಮಾಡ್ಕೊ.
ಯಾವ ಮಾಡ್ತಾನ ಹೋರಿ ಮುಲ್ಲದಮ್ಮ.
ಬ್ಯಾರೆ ಕಡೆ ಮಕ್ಕ ತೋರ್ಸಿದ್ರ ಬಿಡ್ತಾರ.